Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಪ್ರಿಯರೇ, ದೈವ ಜ್ಞಾನದಿಂದ ಕೂಡಿದಂತಹ ಸೋಲೋಮನ ಅವನು ಅನ್ಯ ಜಾತಿ ಆ, ಹುಡುಗಿಯರನ್ನು ಮದುವೆಯಾಗಿ ಅವರ ಆಚಾರ ವಿಚಾರಗಳನ್ನು ಅನುಸರಿಸುವಾಗ ದೇವರು ಹೇಳ್ತಾರೆ ಸೋಲೋಮನನ ಹತ್ರ, ಸೋಲೋಮನನೇ, ನಿನ್ನ ತಂದೆಯನ್ನು ಜ್ಞಾಪಿಸಿಕೊಂಡು ನಾನು ನಿನ್ನನ್ನು ಶಿಕ್ಷಿಸುವುದಿಲ್ಲ ಅಂತ. ಅಂತ ಹೇಳಿದರೆ, ನಾವು ತಂದೆ ತಾಯಿಗಳು ಪ್ರಾರ್ಥಿಸುವವರಾದರೆ, ತಂದೆ ತಾಯಿಗಳು ದೇವರ ಮುಂದೆ ಮೊಣಕಾಲು ಊರುವವರಾಗಿದ್ದರೆ, ನಮ್ಮ ಮಕ್ಕಳು, ನಮ್ಮ ವಂಶ ಯೇಸು ನಾಮದಲ್ಲಿ ಆಶೀರ್ವಾದ ಹೊಂದ್ತೀವಿ ಹಂಡ್ರೆಡ್ ಪರ್ಸೆಂಟ್. ಪ್ರಿಯರೇ, ತಂದೆ ತಾಯಿಗಳಾದ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲಿತಾರೆ. ನಾವು ತಂದೆ ತಾಯಿಗಳು ಯಾವಾಗಲೂ ಮಾದರಿಯಾಗಿರಬೇಕು ಯೇಸು ನಾಮದಲ್ಲಿ. ಯಾವಾಗಲೂ ಮಕ್ಕಳನ್ನು ಪ್ರಾರ್ಥಿಸುವ ಮಕ್ಕಳಾಗಿ, ದೇವಾಲಯಕ್ಕೆ ಕರ್ಕೊಂಡು ಹೋಗುವ ಮಕ್ಕಳಾಗಿ, ಮೊಣಕಾಲೂರುವ ಮಕ್ಕಳಾಗಿ ನಾವು ಮಾರ್ಪಡಿಸಬೇಕಾದ್ರೆ ನಾವು ಅದನ್ನು ಅನುಸರಿಸುವವರಾಗಿರಬೇಕು. ನಾವು ಮಾಡುವಾಗ ನಮ್ಮ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಯೇಸು ನಾಮದಲ್ಲಿ ಆಮೇನ್. Praise the Lord, God bless you all. ನಿಮ್ಮ ಸಹೋದರಿ Manjula Joy Prolifer.